ನಿಮಗೆ ಯಾರಿಗಾದ್ರೂ ಆಂಧ್ರ ಉಪ್ಪಿನಕಾಯಿ ಹಾಕ್ಸ್ಕೋಬೇಕು ಅಂತ ಅನಿಸಿದ್ರೆ ಅಥವಾ ಆಂಧ್ರ ಉಪ್ಪಿನಕಾಯಿ ಬೇಕಾಗಿದ್ರೆ ನೀವು ಬಹಳ ರುಚಿಕರವಾಗಿದೆ. ನಾನು ನೇರವಾಗಿ ಅವರ ಮನೆಯಲ್ಲಿ ಕೂತ್ಕೊಂಡ್ಬಿಟ್ಟೆ ಇವತ್ತು ಆ ಟೇಸ್ಟ್ ನೋಡ್ತಾ ಇದ್ದೀನಿ. ನಮಸ್ಕಾರ ಸ್ನೇಹಿತರೆ, ನಾನು ಇವತ್ತಿನ ದಿವಸ ನಮ್ಮ ವಿದ್ಯಾರ್ಥಿಯ ಮನೆಯಲ್ಲಿದ್ದೀನಿ. ಆತನ ಹೆಸರು ನವೀನ್ ಕುಮಾರ್ ಅಂತ ಹೇಳಿ. ಅವರು ಮೂಲತಃ ಆಂಧ್ರದವರು. ಆ, ಯಾಕೆ ಈ ವಿಡಿಯೋ ಮಾಡ್ತಾ ಇದ್ದೀನಿ ಅಂತಂದ್ರೆ ನೋಡ್ರಿ, ಈ ವಿಡಿಯೋ ಮಾಡಲಿಕ್ಕೆ ಒಂದು ಕಾರಣ ಇದೆ. ಈಗ ನೀವೇನು ನೋಡ್ತಿದ್ದೀರಿ, ಇದು ಆ, ಮಾವಿನಕಾಯಿ. ಇವರ ಮನೆಯಲ್ಲಿ ಸ್ಪೆಷಲ್ ಏನಪ್ಪಾ ಅಂತಂದ್ರ ಮಾವಿನಕಾಯಿಯನ್ನ ಆ, ಕೈಯಾರೆ ಹಾಕ್ತಾರ. ಬಹಳ ಇದು ಆಂಧ್ರ ಮಾವಿನಕಾಯಿ. ಈಗ ನಾವು ಉತ್ತರ ಕರ್ನಾಟಕದಲ್ಲಿ ಆ, ಜನಸಾಮಾನ್ಯರು ಸಾಮಾನ್ಯವಾಗಿ ಮನೆಯಲ್ಲಿ ಹಾಕ್ತಕ್ಕಂಥದ್ದು ಬೇರೆ, ಇವರು ಆಂಧ್ರದವರು ವಿಶೇಷವಾಗಿ ಹಾಕ್ತಾರೆ. ಇದಕ್ಕೆ ಏನೇನು ಹಾಕ್ತಾರೆ ಅನ್ನೋದ್ರ ಬಗ್ಗೆ ಹಾಗೆ ಒಂಚೂರು ಮಾಹಿತಿ ತಿಳ್ಕೊಳ್ಳೋಣ. ಸಾಸಿವೆ ಹಾಕ್ತವ್ರೆ, ಆಮೇಲೆ ಬೆಳ್ಳುಳ್ಳಿ ಹಾಕ್ತಾರೆ, ಖಾರ ಹಾಕ್ತಾರೆ, ಮೆನ್ ಮೆಂತೆ ಪುಡಿ ಕೂಡ ಹಾಕ್ತಾರೆ. ಓಕೆ, ಇಷ್ಟೆಲ್ಲ ಹಾಕ್ತಾರೆ. ಅದನ್ನ ಹಾಕುವಂತ ಅದ ವೆರಿ ಇಂಪಾರ್ಟೆಂಟ್. ಹೇಗೆ ಹಾಕ್ಬೇಕು, ಹೇಗೆ ಅದನ್ನ ಯಾವ ಟೈಮಲ್ಲಿ ಸೇರಿಸ್ಬೇಕು, ಅದು ಒಂದಿಷ್ಟು ಪ್ರೊಸೆಸ್ ತಗೊಳುತ್ತೆ. ಒಂದು ಮೂರು ದಿನ ಆದ್ಮೇಲೆ ಇವೆಲ್ಲ ಹಾಕಬೇಕು, ಏನೇನೋ ಅಂತ ಇರುತ್ತೆ. ಒಟ್ಟು ಅದು ಕನಿಷ್ಠ ಒಂದು ಐದು ದಿನದೊಳಗೆ ಪ್ರೊಸೆಸ್ ಮುಗೀತು ಅಂತ ಅನಿಸುತ್ತೆ. ಐದು ದಿನ ಆದ್ಮೇಲೆ ಅದು ಉಪ್ಪಿನಕಾಯಿ ತಯಾರಾಗಿ ಆಗಿರಲ್ಲ, ತಿನ್ಲಿಕ್ಕೇನು ಬರೋದಿಲ್ಲ. ನೆಕ್ಸ್ಟ್ ಅದಕ್ಕೊಂದು ಕಳಿಬೇಕಾಗ್ತದೆ. ಅದು ಒಂದಷ್ಟು ದಿವಸ ಕಳೆದ ನಂತರ ಆ ಮಾವಿನಕಾಯಿ ಹ್ಮ್, ಚೆನ್ನಾಗಿ ಹದಕ್ಕೆ ಬರ್ತದೆ, ಅವಾಗ ತಿನ್ಲಿಕ್ಕೆ ಬರುತ್ತೆ. ಹ್ಮ್ ಓಕೆ ವೀಕ್ಷಕರೇ, ಈಗ ನೇರವಾಗಿ ನಾನು ಹೇಳಿ ಕೊಟ್ಟಿರೋದೇನಂತಂದ್ರ, ನಿಮಗೆ ಯಾರಿಗಾದ್ರೂ ಆಂಧ್ರ ಉಪ್ಪಿನಕಾಯಿ ಹಾಕ್ಸ್ಕೋಬೇಕು ಅಂತ ಅನಿಸಿದ್ರೆ ಅಥವಾ ಆಂಧ್ರ ಉಪ್ಪಿನಕಾಯಿ ಬೇಕಾಗಿದ್ರೆ ನೀವು ಆ, ನಾನು ಕೆಳಗಡೆಗೆ ನಂಬರನ್ನು ಹಾಕಿರ್ತೀನಿ, ವಿಳಾಸವನ್ನು ಕೂಡ ಕೊಡ್ತೀನಿ. ಇವರನ್ನು ಸಂಪರ್ಕಿಸಿ ಸಂಪರ್ಕಿಸಿದ್ರೆ ನಿಮಗೆ ಮಾವಿನಕಾಯಿಗಳು ಆ, ಇಲ್ಲಿ ಸದ್ಯಕ್ಕೆ ಸಿಗ್ತಕ್ಕಂಥದ್ದು ಏನಂದ್ರೆ ಮಾವಿನಕಾಯಿ ಉಪ್ಪಿನಕಾಯಿ ಮಾತ್ರ ಸಿಗ್ತದೆ. ಮುಂದಿನ ದಿನಗಳಲ್ಲಿ ಆ, ನಿಂಬೆ ಉಪ್ಪಿನಕಾಯಿ, ಹುಣಸೆ ಉಪ್ಪಿನಕಾಯಿ ಇವೆಲ್ಲ ಸಿಗ್ಲಿಕ್ಕೆ ಆ, ನಿಮ್ಗೆ ಸಾಧ್ಯತೆ ಆಗ್ತದೆ. ಬಹಳ ರುಚಿಕರವಾಗಿದೆ. ನಾನು ನೇರವಾಗಿ ಅವರ ಮನೆಯಲ್ಲಿ ಕೂತ್ಕೊಂಡ್ಬಿಟ್ಟೆ ಇವತ್ತು ಆ ಟೇಸ್ಟನ್ನು ನೋಡ್ತಾ ಇದ್ದೀನಿ. ನಾನು ಈ ಟೇಸ್ಟ್ ಮಾತ್ರ ಅದ್ಭುತವಾಗಿದೆ ಮತ್ತೆ ತುಂಬಾ ಟೇಸ್ಟ್ ಆಗಿದೆ. ನನ್ನ ಮನೆಯಲ್ಲಿ ಕೂಡ ನನ್ನ ಹೆಂಡತಿ ಉಪ್ಪಿನಕಾಯಿ ಹಾಕಿದಾಳೆ, ಆದ್ರೆ ಆ ಟೇಸ್ಟ್ ಬರ್ತಿಲ್ಲ. ಅವ್ರು ಬೇಜಾರು ಮಾಡ್ಕೊಂಡು ಚಿಂತಿಲ್ಲ. ಈ ಮ- ಉಪ್ಪಿನಕಾಯಿ ಮಾತ್ರ ವಿಶೇಷವಾಗಿದೆ, ಚೆನ್ನಾಗಿದೆ. ಯಾರಿಗೆ ಬೇಕು ಈ ಉಪ್ಪಿನಕಾಯಿ, ನೀವು ನೇರವಾಗಿ ಈ ಒಂದು ಮ್, ನಾನು ಈ ಕಾಣಿಸ್ತಕ್ಕಂತಹ ಈ ಫೋನ್ ಫೋನ್ ನಂಬರ್ಗೆ ನೀವು ಕರೆ ನೀಡಿದರೆ ನಿಮಗೆ ಉಪ್ಪಿನಕಾಯಿ, ತಾಜಾ ಉಪ್ಪಿನಕಾಯಿ ಅದ್ಭುತವಾಗಿದೆ. ನೋಡ್ರಿ, ಇದರ ಹ್ಮ್ ಟೇಸ್ಟ್ ಕೂಡ ತುಂಬಾ ಚೆನ್ನಾಗಿದೆ. ನೋಡ್ರಿ, ಈಗ ಮಾವಿನಕಾಯಿ ಗಿಡದಲ್ಲಿ ಹೇಗಿತ್ತು ಹಾಗೆ ಕಾಣಿಸ್ತಾ ಇದೆ. ಮುಂದೆ ಬರ್ತಾ ಬರ್ತಾ ಇದು ಹೇಗೆ ಕಳತಂಗ್ಲೆಲ್ಲ ಇನ್ನೂ ಟೇಸ್ಟ್ ಬರುತ್ತೆ ಅಂತ ಹೇಳ್ತಾರ. ಈಗ ಮಾತ್ರ ಅದ್ಭುತವಾಗಿದೆ ಇದು. ನೀವು ಯಾರಿಗಾದ್ರೂ ಬೇಕಾದ್ರೆ ಈ ಫೋನ್ ನಂಬರ್ಗೆ ಕರೆ ಮಾಡಿ ಆ, ನೀವು ನಾನು ಟೇಸ್ಟ್ ಮಾಡಿದಾಗ ನೋಡ್ರಿ, ಆ, ಖಾರ ಕೂಡ ಅದರ ಒಂದು ಟೇಸ್ಟ್ ತುಂಬಾ ಚೆನ್ನಾಗಿ ಬರ್ತಾ ಇದೆ. ಇದ್ರ ಜೊತೆಗೆ ತುಪ್ಪ ಹಾಕೊಂಡು ಊಟ ಮಾಡಿದ್ರೆ ನಿಮ್ಗೆ ಏನು ಬೇಕಾಗಿಲ್ಲ, ಸಾಂಬಾರೇ ಬೇಡ ಅಂತ ಹೇಳ್ತಾರ. ಮಾವಿನಕಾಯಿ ಒಂದಿದ್ರೆ ಅದ್ಭುತವಾಗಿ ಊಟ ಮಾಡ್ಬೋದು ನೀವು ವೀಕ್ಷಕರೇ. ಓಕೆ, ಇವತ್ತಿನ ಎಪಿಸೋಡ್ ಇಲ್ಲಿ ಮುಗಿಸೋಣ. ಮಾವಿನಕಾಯಿ ಏನಾರ ಬೇಕಾಗಿದ್ರೆ ಈ ಒಂದು ಫೋನಿನ ಕರೆ ಮಾಡಿ ನೀವು ಸಂಪರ್ಕ ಸಂಪರ್ಕಿಸಬಹುದು. ಓಕೆ.